Hi, hello, welcome to Shubha vlogs. ಇದು ನಾವು ದೇವಸ್ಥಾನಕ್ಕೆ ಹೊರಟಿರುವಂಥ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನಾವು ಈಗ KR Puram ರೋಡ್ನಲ್ಲಿ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಏನೂ ಟ್ರಾಫಿಕ್ ಇಲ್ಲ, ಎಷ್ಟು ಫ್ರೀ ಆಗಿದೆ ಅಂತಂತಂದರೆ. ಈಗ ಆಲ್ಮೋಸ್ಟ್ ಟೈಮು 1:30 ಆಗಿದೆ. ನೋಡ್ತಾ ಇರ್ಬೋದು, KR Puram ಬಿಟ್ಟು ನಾವು ಸ್ವಲ್ಪ ಮುಂದೆ ಹೋಗಾದ್ಮೇಲೆ ಎಷ್ಟು ಮಂಜಿದೆ ಅಂದರೆ ಗಾಡಿ ಕೂಡ ಡ್ರೈವ್ ಮಾಡೋದಕ್ಕಾಗ್ತಾ ಇಲ್ಲ. ಫಾಗ್ ಹಾಗೆ ಮುಖದ ಮೇಲೆ ಬರೋ ಥರ ಆಗ್ತಾ ಇದೆ, ಫುಲ್ಲು ಚಿಲ್ಡ್ ಆಗಿದೆ. ನಾವು ಸ್ವೆಟರ್ ಕೂಡ ತಗೊಂಡಿರಲಿಲ್ಲ, ಹೇಗಿದ್ರು ಬಿಸಿ ಅಲ್ವಾ ಏನಕ್ಕೆ ಅಂತಂತಂದ್ಬಿಟ್ಟು. ತುಂಬಾ ಥಂಡಿ ಇತ್ತು, ಟ್ರಾವೆಲ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ದೂರ ಹೋದ್ಮೇಲೆ ಕಾಫಿ ಆದರೂ ಕುಡಿಯೋಣ ಅಂತಂತಂದ್ಬಿಟ್ಟು ಎಲ್ಲರೂ ಕೂಡ ಸೈಡ್ಗೆ ಹಾಕಿದ್ವಿ ಗಾಡಿನ. ಎರಡು ಗಾಡಿನೂ ಅಷ್ಟೇ, ಇನ್ನೊಂದು ಗಾಡಿ ಆಲ್ರೆಡಿ ಮುಂದೆ ಹೋಗ್ಬಿಟ್ಟಿದ್ರು ಅವರು. ನೋಡ್ತಾ ಇರ್ಬೋದು ಟೈಮು. ಫೈನಲಿ ನಾವು ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ 4:18 ಆಯಿತು. ಅಲ್ಲಿ ರೀಚ್ ಆದಮೇಲೆ ಪಾರ್ಕ್ ಮಾಡಿ ಸ್ವಲ್ಪ ಹೊತ್ತು ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದಿಲ್ವಲ್ಲ, ಅದಕ್ಕಾಗಿ ರೂಮ್ನ ಕೂಡ ನೋಡಿ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತಂದು ಅಂದ್ಬಿಟ್ಟು ರೂಮ್ನ ಕೂಡ ನೋಡೋದಕ್ಕೆ ಹೋಗಿದ್ದಾರೆ. ನಾವೆಲ್ಲ ಕಾರಲ್ಲೇ ಕುಂತಿದ್ದೀವಿ. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಂಚೂರು ಮುಂಚೆನೇ ಟಿಫನ್ನ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಟಿಫನ್ಗೆ ಲೈಟಾಗಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹೊರಗಡೆ ಹೋದಾಗ ಏನಾದರೂ ಒಂದು ತಿಂದರೆ ಅದರಲ್ಲಿರೋ ಖುಷಿ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಮಾಡೋ ತಿಂಡಿಗೂ ಹೊರಗಡೆ ಮಾಡೋ ತಿಂಡಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಟಿಫನ್ಗೆ ಅಂತ ಚಿತ್ರಾನ್ನ ಕೂಡ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗೆ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೂ ಕೂಡ ಹೊರಟ್ವಿ ನಾವು. ನೋಡ್ತಾ ಇರ್ಬೋದು, ಇನ್ನೊಂದು ಕಾರು ಇದೆ ಮುಂದೆಗಡೆ, ಇದು ಟಾಟಾ AC ಕೂಡ ಹೋಗ್ತಾ ಇದೆ. ಎಲ್ಲರೂ ಖುಷಿಯಾಗಿ ಈ ಥರ ಹೊರಗಡೆ ಹೋಗ್ತಾ ಇದ್ದಾರೆ. ಎಷ್ಟು ಖುಷಿ ಅನಿಸುತ್ತೆ ಅಂತಂತಂದರೆ ತುಂಬಾ ಖುಷಿ ಆಗ್ತಾ ಇದೆ. ಅಷ್ಟರಲ್ಲಿ ಎಂಟ್ರೆನ್ಸ್ ಕೂಡ ರೀಚ್ ಆದ್ವಿ. ಅಲ್ಲಿಂದ ನಮಗೆ ಟಾಟಾ AC ಕೂಡ ಬಿಡೋದಿಲ್ಲ ಅಂತಂತಂದರು. ಯಾಕೆ ಅಂದರೆ ಅದು ಸ್ವಲ್ಪ ಅಪ್ಪಿರೋದ್ರಿಂದ ಟಾಟಾ AC ಹೋಗೋದಕ್ಕಾಗೋದಿಲ್ಲ, ಹಾಗಾಗಿ ಟಾಟಾ AC ಬಿಡೋದಿಲ್ಲ, ನೀವು ಕಾರ್ ಬೇಕಿದ್ರೆ ಹೋಗ್ಬೋದು ಅಂತಂತಂದರು. ನಾವು ಬೆಟ್ಟದ ಮೇಲೆವರೆಗೂ ಕೂಡ ನಮ್ಮ ಅತ್ತೆ ಹಾಗೆ ನಮ್ಮ ತಾಯಿ ಸ್ವಲ್ಪ ಕಾಲು ನೋವು ಇರೋರು ಇದ್ದರು, ಹಾಗಾಗಿ ನಾವು ಕಾರಲ್ಲೇ ಹೋದ್ವಿ. ನೋಡ್ತಾ ಇರ್ಬೋದು, ಇದು ಕಲ್ಯಾಣಿ. ಕಲ್ಯಾಣಿನಲ್ಲಿ ಎಲ್ಲರೂ ಕೈ ಕಾಲು ತೊಳ್ಕೊಂಡು ಮುಖ ತೊಳ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಯಜಮಾನ್ರ ಅಕ್ಕನ ಮಗಳು ಹಾಗೆ ಅವ್ರ ಸೊಸೆ ಎಲ್ಲನೂ ನೀರಲ್ಲಿ ಸ್ನಾನ ಮಾಡ್ತೀವಿ ನಾವು, ಹರಕೆ ಮಾಡ್ಕೊಬೇಕು ಅಂತಂತಂದ್ಬಿಟ್ಟು ಕಲ್ಯಾಣಿನಲ್ಲಿ ಮುಳುಗೋದಕ್ಕೂ ಕೂಡ ಹೋಗ್ತಾ ಇದ್ದಾರೆ.
ತುಂಬಾ ಜಾರಿಕೆ ಇತ್ತು. ಎಷ್ಟು ಜಾರ್ತಾ ಇದೆ ಅಂತಂದರೆ ಜಾರ್ ಬೀಳ್ತಾ ಇದ್ಲು ಕೂಡ ನಮ್ಮ ಯಜಮಾನ್ರ ಅಕ್ಕನ ಮಗಳು. ಎಲ್ಲರೂ ಸಪೋರ್ಟಿವ್ ಆಗಿ ಹಿಡ್ಕೊಂಡಿದ್ದಾರೆ. ಹಾಗೆ ನಾನು ಕೂಡ ಕೈಕಾಲು ತೊಳ್ಕೊಂಬಿಡೋಣ ಅಂತಂತಂದ್ಬಿಟ್ಟು ಹೋಗಿ ಕೈಕಾಲು ಮುಖ ತೊಳ್ಕೊಂಡೆ. ಹುಷಾರು ಅಂತಂದ್ಬಿಟ್ಟು ಎಲ್ಲರೂ ಹೇಳ್ತಾ ಇದ್ದಾರೆ ನೀರಲ್ಲಿ ಮುಳುಗೋವಾಗ. ಅಷ್ಟರಲ್ಲಿ ಇನ್ನು ನಮ್ಮ ಅತ್ತೆ ಕೂಡ ಕೂಗಿದ್ರು, ದೇವಸ್ಥಾನಕ್ಕೆ ಹೋಗೋದಕ್ಕೆ ಟೈಮ್ ಆಗುತ್ತೆ, ಅವ್ರು ಸ್ನಾನ ಮಾಡ್ಕೊಂಡು ಬರ್ತಾರೆ, ನೀವು ಬನ್ನಿ ಅಂತಂದ್ಬಿಟ್ಟು. ಆದರೆ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಇಲ್ಲ ಅವ್ರನ್ನೂ ಕರ್ಕೊಂಡೆ ಬಾ ಜೊತೆಯಲ್ಲಿ, ಹಾಗೆ ಒಟ್ಟಿಗೆ ಹೋಗೋಣ ಅಂತಂತಂದ್ಬಿಟ್ಟು. ಹಾಗಾಗಿ ನಾನು ಬಂದೆ ಅಲ್ಲಿಗೆ. ಬಂದು ಅವ್ರನ್ನ ಬೇಗ ಮುಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಇನ್ನು ನಮ್ಮ ಯಜಮಾನ್ರ ಅಕ್ಕನ ಸೊಸೆ ಕೂಡ ನಾನು ಮಾಡ್ಕೊಂಬಿಡ್ತೀನಿ ಇರಿ ಅಕ್ಕ ಅಂತಂತಂದರು. ಅವ್ರ ಮಗ ಕೂಡ ಬಂದ ಅಲ್ಲಿಗೆ ಸ್ನಾನಕ್ಕೆ ಅಂತಂತಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಕಲ್ಯಾಣಿನಲ್ಲಿ ಕೂಡ. ಇವರು ನಮ್ಮ ಯಜಮಾನ್ರ ಇನ್ನೊಬ್ಬ ಅಕ್ಕನ ಮಗಳು, ಅವ್ರ ಮಗು ಕೂಡ ಇದು. ಅಷ್ಟರಲ್ಲಿ ನಾನು ಕೂಡ ಪೂಜೆ ಮಾಡೋಣ ಅಂತಂತಂದ್ಬಿಟ್ಟು ನಮ್ಮ ನಾದಿನಿ ಕೂಡ ಪೂಜೆ ಮಾಡ್ತಾಯಿದ್ರು. ಹರಕೆಗೆ ತಂದಿರುವಂಥ ಕುರಿಗೆ ಹೋಗಿ ಪೂಜೆ ಮಾಡಿದ್ವಿ ನಾವೆಲ್ಲರೂ. ನಾನು, ನನ್ನ ನಾದಿನಿ, ಹಾಗೆ ನಮ್ಮ ಅತ್ತೆ ಕೂಡ ಮಾಡಿದ್ರು. ಮಾಡಿದ ನಂತರ ಅದನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಆರತಿಯನ್ನು ಬೆಳಗಿ ಹಾಗೆ ಮಡ್ಲಕ್ಕಿಯನ್ನು ಕೊಟ್ಟ ನಂತರ ಅದನ್ನು ಬಲಿ ಕೊಡೋ ಅಂಥದ್ದು. ಹಾಗಾಗಿ ಇದಕ್ಕೆ ಪೂಜೆ ಮಾಡಿ ನಾವು ತಿರುಗಿ ಇಲ್ಲಿಗೆ ಬರೋವರೆಗೂ ಅವ್ರು ವೆಯ್ಟ್ ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಪೂಜೆ ಮಾಡಿ ಇಲ್ಲಿ ಬಿಟ್ಬಿಟ್ಟು ನಾವು ಮೇಲುಗಡೆ ದೇವಸ್ಥಾನ ದರ್ಶನಕ್ಕೆ ಅಂತಂತಂದ್ಬಿಟ್ಟು ಹೊರಟಿದ್ದೀವಿ ಎಲ್ಲರೂ. ದೇವಸ್ಥಾನದೊಳಗಡೆನೂ ಕೂಡ ಹಾಗೆ ನಾನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಹೊರಟೆ. ಬಟ್ ಆದರೆ ಅಲ್ಲಿ ಫೋನ್ನ ಅಲೋ ಮಾಡೋದಿಲ್ವಂತೆ. ಹಾಗಾಗಿ ಎಲ್ಲರ ಫೋನ್ ಕೂಡ ದೇವಸ್ಥಾನದ ಸ್ಟಾರ್ಟಿಂಗ್ನಲ್ಲೇನೆ ಲಾಕ್ ಆಯಿತು. ಯಾರಾದರೂ ಯಾಮರ್ಸಿ ಒಂದೇ ಒಂದು ಫೋನ್ ಎತ್ಕೊಂಡು ಹೋಗೋಣ ಅಂದ್ಕೊಂಡ್ರು ಕೂಡ ಆಗಲಿಲ್ಲ. ಎಲ್ಲರ ಫೋನನ್ನು ಅಲ್ಲೇ ಇಸ್ಕೊಂಡ್ರು. ಬಟ್ ಸುತ್ತು ತುಂಬಾ ಚೆನ್ನಾಗಿತ್ತು, ಅಟ್ರಾಕ್ಟಿವ್ ಆಗಿತ್ತು ನೋಡೋದಕ್ಕೆ. ನಿಮಗೆ ತೋರ್ಸೋದಕ್ಕೆ ಆಗಲಿಲ್ಲ. ಅಲ್ಲಿ ಪೂಜೆನ ಮುಗಿಸ್ಕೊಂಡು ಹಾಗೆ ಬೇಗ ಮನೆಗೆ ಬಂದ್ವಿ. ರೂಮ್ಗೆ ಸ್ಟೇ ಆಗಿರೋ ರೂಮ್ ಹತ್ರ ಬಂದು ಹಾಗೆ ಬೇಗ ಅಡುಗೆ ಕೂಡ ಮಾಡ್ಕೊಂಡ್ವಿ. ಒಂದು ಕಡೆ ಟಿಫನ್ ತಿನ್ನೋರು ಟಿಫನ್ ಕೂಡ ತಿಂತಾಯಿದ್ರು. ಬೇಗ ನಾನು ಮಸಾಲೆಗೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೆ, ನನ್ನ ನಾದಿನಿ ಎಲ್ಲ ಹಚ್ಚಿ ಇದು ಮಾಡಿಕೊಡ್ತಾಯಿದ್ರು. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು, ನನ್ನ ನಾದಿನಿ ಆಗಿರ್ಬೋದು, ನಮ್ಮ ಯಜಮಾನ್ರು, ಪ್ರತಿಯೊಬ್ಬರೂ ಯಾರೂ ಕೂಡ ಹಾಗೆ ಸುಮ್ಮನೆ ಕೂತಿಲ್ಲ. ಕೆಲವರು ಕೂಡ ಹಾಗೆ ಮಕ್ಕಳನ್ನು ಆಟ ಆಡಿಸ್ಕೊಂಡು, ಗಾರ್ಡನ್ ಇತ್ತು ಸ್ವಲ್ಪ, ಎಲ್ಲ ಮರಗಳ ಕೆಳಗಡೆ ಚೇರ್ಗಳು ಹಾಕಿರೋದ್ರಿಂದ ಕೂತ್ಕೊಂಡು ಮಾತಾಡಿಕೊಂಡು ತುಂಬಾ ಖುಷಿಯಾಗಿತ್ತು. ನಿಮ್ಮ ಮನೇಲೂ ಇದೇ ಥರ ಎಲ್ಲರೂ ಫ್ಯಾಮಿಲಿ ಟ್ರಿಪ್ ಹೋಗೋದುಂಟಾ? ನಮ್ಮ ಮನೇಲಂತೂ ಆವಾಗವಾಗ ಈ ಥರ ಹೋಗ್ತಾನೆ ಇರ್ತೀವಿ. ಎಷ್ಟು ಖುಷಿಯಾಗಿರುತ್ತೆ ಅಂತಂದರೆ ಈ ಥರ ಫ್ಯಾಮಿಲಿ ಸೇರಿದಾಗ ಎಲ್ಲರೂ ತುಂಬಾ ಸಂತೋಷ ಆಗುತ್ತೆ.
ನಾನು ಬೇಗ ಬೇಗ ಕರೆಂಟ್ ಕೂಡ ಸ್ವಲ್ಪ ಹೊತ್ತು ಕೊಡೋದು ಅಂತಂದ್ಬಿಟ್ಟು ಹೇಳಿದ್ರು, ಹಾಗಾಗಿ ರೆಡಿ ಮಾಡಿಕೊಟ್ಟೆ. ಒಂದು ಕಡೆ ಮಟನ್ ಕೂಡ ಬೇಯೋದಕ್ಕೆ ಇಟ್ಟಿದ್ದಾರೆ. ಫಸ್ಟ್ ಅದು ಚೆನ್ನಾಗಿ ಬೆಂದ ಮೇಲೆ ಮಸಾಲೆ ಹಾಕಬೇಕಲ್ವ, ಹಾಗಾಗಿ ಬರೀ ಉಪ್ಪು ಖಾರ ಹಾಕಿ ಬೇಯೋದಕ್ಕೆ ಇಟ್ಟಿದ್ದಾರೆ. ಈಗ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದಾರೆ. ನಾನು ಕೂಡ ಒಂದು ಕಡೆ ಚಿಕನ್ ಫ್ರೈ ಮಾಡೋಣ ಅಂತಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ದೇವರಿಗೆ ಮಾಡಿದ್ರೆ ಏನೇ ಅಡುಗೆ ಆದರೂ ಅಷ್ಟೇನೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ಮನೇಲಿ ಮಾಡೋ ಅಡುಗೆಗೂ ಕೂಡ ಅಷ್ಟೇ ಐಟಮ್ಸ್ ಹಾಕಿದ್ರೂ ಅಷ್ಟು ಟೇಸ್ಟು ಬರೋದಿಲ್ಲ.
ఎవరిది రాలేదా? వీడియో చేస్తాను, నేను పీకని పారేస్తాను చూడు.
అమ్మ పాట పాడుతాను నేను.
ఏం పాడేది? ఆయమ్మ దగ్గర పోయి పాడాలి నువ్వు.
ಅಲ್ಲಿ ಹೊರಗಡೆ ಎಲ್ಲರೂ ಊಟಕ್ಕೆ ಕುಂತಿದ್ದಾರೆ, ಎಲ್ಲರೂ ಒಟ್ಟಾಗಿ. ಆಗ ಒಬ್ಬರು ಇದೇ ಥರ ಲಂಬಾಣಿ ಹೆಂಗಸು ಅಲ್ಲಿ ಬಂದು ಹಾಡಾಡ್ತಾ ಇದ್ರು ನಮ್ಮ ಯಜಮಾನ್ರ ಅಕ್ಕನ ಮಗನ ಹತ್ರ. ಅವನು ಅವ್ರದ್ದು ಇದು ಲಂಬಾಣಿಯವ್ರದ್ದು ಬಾರಿಸುವಂಥ ಇದನ್ನು ಕಿತ್ಕೊಂಡು ಅವ್ರನ್ನ ಆಟ ಆಡಿಸ್ತಾ ಇದ್ದ. ಫೈನಲಿ ಎಲ್ಲರೂ ಊಟ ಮುಗಿಸಿ ವಾಪಸ್ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ತುಂಬಾ ಖುಷಿಯಾಗಿತ್ತು ಟ್ರಿಪ್ಪು. ಬಟ್ ವಾಪಸ್ ಹೊರಟ ಮೇಲೆ ಎಲ್ಲರೂ ಕೂಡ ಅವ್ರವ್ರ ಮನೆಗೆ ಹೋಗ್ತಾರೆ. ಈ ಟ್ರಿಪ್ಪು ಬೇಗ ಮುಗಿಬಾರ್ದಾಗಿತ್ತು ಅಂತ ಕೂಡ ಅನಿಸುತ್ತೆ. ಮತ್ತೆ ಇದೇ ಥರ ಟ್ರಿಪ್ಪು ಬೇರೆ ಕಡೆ ಹೋಗೋಣ ಅಂತ ಕೂಡ ಪ್ಲ್ಯಾನ್ ಇದೆ. ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ ನನ್ನ ಫ್ಯಾಮಿಲಿ ಪೂರ್ತಿ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಿಮಗೆ. ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್.